ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿರೋ ಹಾಡು. Realstarupendra ಅಭಿನಯದ ಉಪೇಂದ್ರ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತೈದು ವರ್ಷಗಳಾಗಿವೆ. ಆದ್ರೆ ಉಪೇಂದ್ರ ಚಿತ್ರದ ಕರಿಮಣಿ ಮಾಲೀಕ ನೀನಲ್ಲ ಹಾಡು ಈಗ ಸಂಚಲನ ಸೃಷ್ಟಿ ಮಾಡಿದೆ. ಸದ್ಯಕ್ಕೆ ಎಲ್ಲರ ಬಾಯಲ್ಲೂ ಇದೇ ಹಾಡು ಗುನುಗ್ತಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಹಾಡು ಹುಟ್ಟಿದ್ದೇಗೆ, ಈ ಹಾಡು ಕಂಪೋಸ್ ಮಾಡುವ ಸಮಯದಲ್ಲಿ ಏನೆಲ್ಲ ಆಗಿತ್ತು, ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸ್ಟೋರಿ. ಕರಿಮಣಿ ಮಾಲೀಕ ನೀನಲ್ಲ ಹಾಡನ್ನ ಕಂಪೋಸ್ ಮಾಡಿದ್ದು Gurukiran. ಈ ಒಂದು ಹಾಡು ಇದೀಗ ಬಿಗ್ಗೆಸ್ಟ್ ವೈರಲ್ ಸಾಂಗ್ ಆಗಿದೆ. ಇಪ್ಪತ್ತೈದು ವರ್ಷದ ಹಿಂದಿನ ಹಾಡು ಇಂದಿನ ಯುವಕರ ಎದೆಯಲ್ಲಿ ಹಲ್ಚಲ್ ಎಬ್ಬಿಸಿದೆ. ಈಗ ಎಲ್ಲರ ಫೇವರಿಟ್ ಆಗಿರುವ ಈ ಹಾಡು ಹುಟ್ಟಿದ್ದೇಗೆ ಅನ್ನೋದನ್ನ Gurukiran ಅವರೇ ಹೇಳಿದ್ದಾರೆ.
ಈಗ ಏನಾಗಿತ್ತು ಅಂದರೆ, ಅದು ಆ್ಯಕ್ಚುಲಿ ಏನಿಲ್ಲ ಅಂತ ಲೈನ್ ಕೊಟ್ಟಿದ್ದು ಅವರೇ. ಏನಿಲ್ಲ ಹುಟ್ಟಿದ್ದು, ಈ ಹಾಡು ಹುಟ್ಟಿದ್ದ ಲೈನಿಂದ. ಏನಿಲ್ಲ ಏನಿಲ್ಲ ಅಂತ ಹೇಳಿದ್ರೆ ಏನು ಏನೇನಿಲ್ಲ ಏನಿಲ್ಲ ಅಂತ ಮಾಡೋಣ ಅಂತ ಹೊರಟಿದ್ವಿ. ಸೊ ಆದ ತಕ್ಷಣ ನನಗೆ I think ಇದೊಂದು ಟೋಟಲ್ ಪ್ರಕ್ ಪ್ರಕ್ರಿಯೆನೇ ಇಡೀ ಪಲ್ಲವಿ ಸಾಧಾರಣ ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಒಂದು ಹತ್ತು ನಿಮಿಷ ಟ್ಯೂನ್ ಆಗಿದೆ. ಆಮೇಲೆ ನಾವು we just started enjoying it. ಒಂದು ಗ್ರೂವ್ ಮಾಡಿದೆ, ಗ್ರೂವ್ ಮಾಡಿ ಅದ್ರ ಜೊತೆ ಹಾಡೋಕೆ ಶುರು ಮಾಡಿದೆ. ಸೊ ಎಲ್ಲರೂ ಇದ್ದರು ನನ್ನ ಲೆಕ್ಕದಲ್ಲಿ. ರಾತ್ರಿ ಲೇಟು ನಮ್ಮದೆಲ್ಲ ಶುರುವಾಗಾಗ ಯಾವ್ದು ರಾತ್ರಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಏನಾಗಿತ್ತು, ಎಲ್ಲ ಕೂತಿದ್ರು, ಎಲ್ಲ ಮಾಡಿ ಏನಿಲ್ಲ ಬಂದ ತಕ್ಷಣ ಏನಿಲ್ಲ ಚೆನ್ನಾಗಿರುತ್ತೆ ಅಂತ. ಸೊ ಏನಿಲ್ಲ ಹೆಂಗೆ ಮಾಡೋದು ಅಂತ, ಇಲ್ಲ ಏನಿಲ್ಲ ಪಂಚ್ ಮಾಡೋಣ ಅಂತ ಹೊರಟು ಆ ಒಂದು ಲೈನಿಗೆ ನಾವು ಟ್ಯೂನ್ ಮಾಡಿದ್ವಿ. ಟ್ಯೂನ್ ಮಾಡಿದ ತಕ್ಷಣ ಆಮೇಲೆ ಚರಣ ಆಮೇಲೆ ಮಾಡಿದ್ದು, ಚರಣ ತುಂಬ ಲೇಟ್ ಮಾಡಿದ್ದು. ಬಟ್ ಆ ದಿವಸ ನಾವು ಇನ್ನೂ ನೆನಪಿದೆ, ಅದು ಒಂಥರ ಖುಷಿ ಅದು. ಅದಕ್ಕೆಂದರೆ ಒಂದೊಂದು ಲೈನ್ ಸಿಕ್ಕಿದಾಗ ನಮಗೊಂಥರ ಖುಷಿ ಸಿಗ್ತಾಯಿದ್ದು. ಸೊ ಯಾವತ್ತ ನಾವಂದರೆ ಈ ಏನಲ್ಲ ಅಂತ ಹೇಳಿದ್ರೆ ನನಗೆ ಈಗ ಕಳೆದ ದಿನಗಳಲ್ಲಿ ನೆನಪುಗಳಲ್ಲಿ ಏನೇನಿಲ್ಲ ಎರಡೂ ಅರ್ಥ ಬರುತ್ತೆ. ಸೊ ಇವತ್ತು ನಾನು ಹೇಳ್ಬೇಕಾದ್ರೆ ನಮ್ಮ ನೆನಪಿನಲ್ಲಿ ಏನೇನಿಲ್ಲ ಅಂತ ಅನ್ಸುತ್ತೆ, ಯಾಕೆಂದರೆ ಎಲ್ಲ ಇದೆ. ಯಾಕೆಂದರೆ ಅಷ್ಟು ಅಷ್ಟು ಖುಷಿ ಪಟ್ಟಿದ್ದೀವಿ. ನಾನು ಹೇಳಿದಾಗ it is not because of ಆ ಖುಷಿ ಬೇರೆ ಏನಿಲ್ಲ, ಏನೋ ಒಂದು ಒಂದು ಲೈನ್ ಸಿಕ್ಕಿದ್ರೆ, ಒಂದು ಟ್ಯೂನ್ ಸಿಕ್ಕಿದ್ರೆ ಏನೋ ಒಂದು ಮಜಾ ಸಿಗುತ್ತೆ ಅಲ್ಲ, ಆ ಮಜಾ ತುಂಬ ಜಾಸ್ತಿ ಇತ್ತು ನಮಗೆ, ಒಂಥರ ಕಿಕ್ ಕೊಡ್ತಾ ಇತ್ತು. ಇದಾದ ಮೇಲೆ ನಾವು ಚರಣ ಮಾಡಿದ್ದು, ಚರಣ ಮಾಡಿ ಟ್ಯೂನಿಗೆ ಬರೆದು, ಉಪೇಂದ್ರ ಅವರು ಟ್ಯೂನಿಗೆ ಬರೆದ್ರು. ಅಂದರೆ ಒಂದಷ್ಟು ನಾಲ್ಕು ಚರಣ ಮಾಡಿದ್ವಿ ಆ ಟೈಮಲ್ಲಿ, ಎಲ್ಲ ಚೆನ್ನಾಗಿತ್ತು. ಆಮೇಲೆ ಎರಡು ಫೈನಲ್ ಎರಡು ನಮ್ಮ ಪಿಕ್ಚರ್ಗೆ ಅಂತ ಎರಡು ಮಾಡಿದ್ವಿ.
ಇನ್ನು ಉಪೇಂದ್ರ ಸಿನಿಮಾದ ನಾಯಕ Realstarupendra ಹಾಗೆ ನಟಿ ಪ್ರೇಮ ಮಧ್ಯೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಅನ್ನೋ ಗಾಸಿಪ್ ಇತ್ತು. ಇದ್ರಿಂದಲೇ ಈ ಹಾಡು ಹುಟ್ಟಿಕೊಳ್ತು ಅನ್ನೋದು ಕೆಲವರ ಮಾತು. ಈ ಗಾಸಿಪ್ ಬಗ್ಗೆ Gurukiran ಹೇಳಿದ್ದೇನು ನೀವೇ ಕೇಳಿ.
prema ಮತ್ತು ಉಪೇಂದ್ರ ಅವ್ರ ನಡುವೆ ಏನೋ ರೂಮರ್ಸ್ ಇರೋದಕ್ಕೆ ಈ ಹಾಡು ಕ್ರಿಯೇಟ್ ಆಯಿತು ಅಂತ ಅನ್ನೋದು ಎಲ್ಲರೂ ಹೇಳ್ತಿರುವಂಥದ್ದು. ಸೊ ಅವಾಗಲೇ ಹಾಗಿತ್ತ ಸರ್ ಎಲ್ಲವೂ ಅಂತ?
ಈಗ ಶ್ರೀರಾಮ್ ಟೈಮಲ್ಲಿ ಅಗಸ ಏನೋ ಹೇಳಿದೆ ಅಂತ ಇತ್ತು, ಅದು ರೂಮರೇ. ಆವತ್ತಿಂದ ಇದೆ, ಇವತ್ತಿಗೂ ಇದೆ. ಆಮೇಲೆ ಜನ ಇಷ್ಟಪಡೋದು ರೂಮರ್ಸನ್ನೇ. ಇವತ್ತಿನ ಜಾಸ್ತಿ ಮೀಡಿಯಾನು ಬದುಕಿರೋದು ರೂಮರ್ಸಲ್ಲಿ. ಸೊ ರೂಮರ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ. ಸತ್ಯಕ್ಕಿಂತ ರೂಮರ್ಸಲ್ಲಿ ಏನೋ ಒಂದು ಥ್ರಿಲ್ ಸಿಗುತ್ತೆ, ಒಂಥರ ಆಲ್ಕೋಹಾಲ್ ಇದ್ದಂಗೆ. ಈ ಸತ್ಯ ಎಲ್ಲ ಕಹಿ ಮದ್ದಿದ್ದಂಗೆ, ಈ ಸುಳ್ಳು ಅದು ಇದೆ, ರೂಮರ್ಸ್ ಎಲ್ಲ ಒಂಥರ ಪಕ್ಕ ಆಲ್ಕೋಹಾಲ್, ಅದರಲ್ಲಿ ಒಂದು ಕಿಕ್ ಸಿಗುತ್ತೆ. ಸೊ ಒಂದು ಜನ ಇಷ್ಟಪಡ್ತಾರೆ ಅಷ್ಟೇ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಿರುವ ಕರಿಮಣಿ ಮಾಲೀಕ ನೀನಲ್ಲ ಹಾಡನ್ನ ಹಾಡಿದ್ದು ಗಾಯಕಿ ಪ್ರತಿಮಾ. ಅಷ್ಟಕ್ಕೂ ಯಾರೀ ಪ್ರತಿಮಾ?
ಮೇಲೆ ನಾನು ಅಫ್ಕೋರ್ಸ್ ಗೊತ್ತು upendraಗೆ ಮ್ಯೂಸಿಕ್ ಡೈರೆಕ್ಟರ್ ಯಾರು ಅಂತಂದರೆ Gurukiran ಸರು. ಆದರೆ ಈ ಹಾಡಿಗೆ ಲಿರಿಕ್ಸ್ ಬರೆದಿರೋರು ಯಾರು, ಹಾಡು ಹೇಳಿರೋದು ಯಾರು ಅನ್ನೋದು ಗೊತ್ತಿರಲ್ಲ. ನಾನು ಸರ್ಚ್ ಮಾಡಿ ನೋಡಿದಾಗ ಅಲ್ಲಿ ಪ್ರತಿಮಾ ರಾವ್ ಅಂತ ಇತ್ತು. ಪ್ರತಿಮಾ ರಾವ್ ಯಾರು ಸರ್ ಅಂತ ಅಂದರೆ ನಮ್ಮ ಕನ್ನಡದವರೇನಾ ಹೇಗೆ ಏನು ಅಂತ ಸರ್? ಅಂದರೆ ಎಲ್ಲರೂ ಸರ್ಚ್ ಮಾಡ್ತಿದ್ದಾರೆ ಈಗ ಯಾರು, ಅಷ್ಟೊಂದು ಒಳ್ಳೆ ತುಂಬ ಸೊಗಸಾಗಿದೆ. ಹಾ.
ಇಲ್ಲ, ಪ್ರತಿಮಾ ಕನ್ನಡದವರೇ, ಹೊಸ ಸಿಂಗರ್. ಆ್ಯಕ್ಚುಲಿ ಇದರಲ್ಲಿ ಇಂಟ್ರೊಡ್ಯೂಸ್ ಆಗಿದೆ, ಯಾವುದು ಚಾಂದಿನಿ ಸಾಂಗಲ್ಲಿ ಇಂಟ್ರೊಡ್ಯೂಸ್ ಆದರು. ಆಮೇಲೆ ಈ ಈ ಹಾಡು ಹಾಡಿದೆ. ಆಮೇಲೆ she was settled in Bombay. ನನಗೆ ಆ್ಯಕ್ಚುಲಿ ಒಂದು ನಾಲ್ಕು ವರ್ಷ ಹಿಂದೆ ಫೋನ್ ಮಾಡಿದ್ದು, ಬಟ್ ಶೀಸ್ ಏನೋ ಹೆಸರು ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದರು. ದಟ್ಸ್ ಒಂದು ಫೋರ್ ಇಯರ್ಸ್ ಬ್ಯಾಕ್ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದರು. ತುಂಬ ವರ್ಷ ಆಯ್ತು. ಅಂದರೆ ಶೀಸ್ ಶೀಸ್ ಲವ್ಲಿ ವಾಯ್ಸ್. ನನಗೆ ಆ ವಾಯ್ಸ್ ಟೆಕ್ಸ್ಚರ್ ತುಂಬ ಇಷ್ಟ ನನಗೆ. ಸೊ ಅವರು ಇದಕ್ಕೆ ಆಮೇಲೆ ನನಗೆ ಒಂದು ನಾಲ್ಕೈದು ಹಾಡು ಹಾಡಿರಬೇಕು. ನನಗೆ ಹಾಡಿದ್ದು first Chandni, and that was the first solo song ಅವ್ರದ್ದು. ಆಮೇಲೆ ನನಗೆ ಇದು ಹಾಡಿದ್ದಾರೆ, ಇದು ಸೋಲೋನೇ, ಬಟ್ ಇದು ಇದು ಸೋಲೋನೇ. ಸೊ ಎರಡು ಸಾಂಗು ಅವ್ರು ಪ್ರತಿಮಾ ರಾವ್ ಹಾಡಿ ಹಾಡಿದರು.